ಊರ್ಮಿಳಾ ಯಾಕೆ ಹಿಂತಿರುಗಬಾರ್ದು? ಹಾಗಾಗದೇ ಇರಲಿ ದೇವ್ರೆ ಅಂತ ಅಂದುಕೊಳ್ಳುತ್ತಲೇ ಮತ್ತಷ್ಟು ದೃಢವಾಗಿ ಬಾಗಿಲು ಬಡಿದು ದೇಬ್ಬಾಬು ಅಂದಳು ಪ್ರಾರ್ಥನಾ. ಬಾಗಿಲಿನ ಒಳಚಿಲುಕ ಕ್ಲಕ್ ಎಂದಿತು. ಅರೆ ಪ್ರಾರ್ಥನಾ ಎಂಬ ಉದ್ಗಾರದೊಂದಿಗೆ ಅವನು ಬಾಗಿಲು ತೆಗೆದಿದ್ದ. ಮನೆಯಲ್ಲಿ ಉರಿಯುತ್ತಿದ್ದ ಮಂದ್ರ ಬೆಳಕಿನ ನೀಲಿ ದೀಪ ಸಾಕಿತ್ತು ಒಳಗೆ ಮತ್ಯಾರೂ ಇಲ್ಲವೆಂದು ತೀರ್ಮಾನಿಸೋದಕ್ಕೆ. ಪ್ರಾರ್ಥನಾ ಅವನ ಉದ್ಗಾರಕ್ಕೊಂದು ಉತ್ತರ ಕೂಡ ಕೊಡದೆ ಒಳ ನಡೆದಳು. ಬೆನ್ನ ಹಿಂದೆ ದೇಬು ಬಾಗಿಲು ಹಾಕಿದ. ಇದೇನಿದು ರಾತ್ರಿ ಇಷ್ಟೊತ್ತಿನಲ್ಲಿ ಹೀಗೆ? ಆಶ್ಚರ್ಯದ ದನಿಯಲ್ಲಿ ದೇಬು ಕೇಳುತ್ತಲೇ ಇದ್ದ. ಯಾವುದಕ್ಕೂ ಅವಳು ಉತ್ತರಿಸಲಿಲ್ಲ. ಸಾಯಂಕಾಲಗಳಲ್ಲಿ ದೇಬು ಸ್ನಾನ ಮಾಡ್ತಾನೆ ಅಂತ ಗೊತ್ತಿತ್ತು. ಗೀಸರ್ನಲ್ಲಿ ಕಡೇ ಪಕ್ಷ ಉಗುರು ಬೆಚ್ಚಗಿನ ನೀರಾದರೂ ಉಳಿದಿರುತ್ತೆ. ಇನ್ನೊಮ್ಮೆ ಸ್ವಿಚ್ ಹಾಕಿದ್ರೆ ಹತ್ತು ನಿಮಿಷಗಳಲ್ಲಿ ನೀರು ಕಾದು ಹೋಗುತ್ತದೆ ಅಂತ ಅಂದ್ಕೊಂಡವಳೆ ಸ್ವಿಚ್ ಹಾಕಿದ್ಲು. ಸದ್ಯಕ್ಕೆ ಅವಳು ಮಾತನಾಡಲಿಕ್ಕೆ ಇಲ್ಲ ಅಂತ ಖಚಿತವಾಗಿದ್ದರಿಂದ ದೇಬು ಕೂಡ ಆ ಪ್ರಶ್ನೆಗಳನ್ನ ಕೈಬಿಟ್ಟು ಹಾಲ್ನಲ್ಲಿದ್ದ ಕುರ್ಚಿಯೊಂದರ ಮೇಲೆ ಸುಮ್ಮನೆ ಕುಳಿತುಬಿಟ್ಟ. ಆ ಸರಹೊತ್ತಿನಲ್ಲಿ ಇದೇಕೆ ಹೀಗೆ ಬಂದ್ಬಿಟ್ಟಿದ್ದಾಳೆ ಎಂಬ ಆರಂಭಿಕ ಆಶ್ಚರ್ಯ ಮುಗಿದು ಹೋಗಿ ಊರ್ಮಿಳೆ ಮತ್ತೆ ಹಿಂತಿರುಗಲಾರಳು ಎಂಬುದು ತನಗೆ ಖಾತ್ರಿ ಇತ್ತು. ಆದರೆ ಪ್ರಾರ್ಥನಾ ತನ್ನನ್ನ ಬಿಟ್ಟಿರಲಾರಳು ಎಂಬ ತನ್ನ ನಿರೀಕ್ಷೆ ನಿಜವಾಯಿತಲ್ಲ ಎಂಬ ಸಂಭ್ರಮಕ್ಕೆ ಬೀಳತೊಡಗಿದ ದೇವ ಶಿಶು ಚಂದ್ರನಾಥ ಬಂಡೋಪಾಧ್ಯಾಯ. ಹುಟ್ಟು ಲಂಪಟನ ಕಣ್ಣುಗಳಲ್ಲಿ ಹೊಸದ್ಯಾವುದೋ ಆಸೆ ಆಕಳಿಸ್ತಾ ಇತ್ತು. ಆದರೆ ಸಂಜೆ ನಡೆದ ಘಟನೆಗೆ ಯಾವ ವಿವರಣೆ ಕೊಡಲು ಸಾಧ್ಯ? ದೇಬು ಯೋಚನೆ ಮಾಡ್ತಾ ಇದ್ದ. ಆದರೆ ದೇಬ್ಬಾಬು, ನಾನೊಂದು ಸ್ನಾನ ಮಾಡಿ ಬರ್ತೀನಿ. Fix a drink for me. ನಿಮ್ಮ ಹತ್ರ ತುಂಬಾ ಮಾತಾಡೋದಿದೆ ಅಂದವಳೆ ಬಚ್ಚಲ ಬಾಗಿಲನ್ನ ಒಳಗಿನಿಂದ ಎಳೆದುಕೊಂಡ ಪ್ರಾರ್ಥನಾ ಮತ್ತೇನನ್ನೋ ಯೋಚಿಸ್ತಾ ಇದ್ಲು. ಅವನು ಗಂಡಸು, ಸಾವಿರ ತಪ್ಪು ಮಾಡ್ತಾನೆ, ಶುದ್ಧ ವ್ಯಭಿಚಾರಿ. ಇಷ್ಟಕ್ಕೂ ಕಾವೇರಮ್ಮನ ಮನೆಯ ವ್ಯವಹಾರಗಳಿಗೆ ಸಂಬಂಧಿಸಿದಂತೆ ತನ್ನಿಂದ ಯಾವತ್ತು ಯಾವುದನ್ನ ಮುಚ್ಚಿಟ್ಟಿದ್ದ ದೇಬು? ಹೆಂಗಸರ ವಿಷಯದಲ್ಲಿ ನಾನೊಬ್ಬ ಅಗಾಧ ಸಂಯಮಿ ಅಂತ ಅವನೆಲ್ಲಿ ಹೇಳ್ಕೊಂಡಿದ್ದ? ಅಫ್ಕೋರ್ಸ್ ಅವನು ಊರ್ಮಿಳೆಯ ವಿಷಯದಲ್ಲಿ ಹಾಗೆ ನಡೆದುಕೊಂಡಿದ್ದು ತಪ್ಪಿರಬಹುದು.
ಸಂಜೆ ತಾನಿದ್ದ ಮನಸ್ಥಿತಿಯಲ್ಲಿ ಅದು ಅಕ್ಷಮ್ಯ ಅಂತ ಅನಿಸಿದ್ದೂ ಹೌದು. ಆದರೆ ತಾನ್ ಮಾಡಿದ್ದೇನು? ಮೊದಲು ಹಿಮವಂತ, ಆಮೇಲೆ ದೇಬು, ರಾತ್ರಿ ಸುಜಯ್. ಎಲ್ಲಿಂದ ಎಲ್ಲಿಗೆ ಬಂದು ತಲುಪಿಬಿಟ್ಟೆ ಭಗವಂತ! ಅದೆಂಥ ಭಯಂಕರ ಅನುಭವ ಇವತ್ತಿನದು. ಸರಿಸುಮಾರು ಒಂದೂವರೆ ವರ್ಷವಾಯಿತು ದೇಬುವಿನ ಪರಿಚಯವಾಗಿ. ಅಂಥ ಕ್ಷುದ್ರ ವ್ಯಭಿಚಾರಿ. ಆದರೆ ತನ್ನೊಂದಿಗೆ ಯಾವತ್ತೂ ಹೀಗೆ ನಡೆದುಕೊಂಡಿರಲಿಲ್ಲ. ಸುಜಯ್ನ ಆಂತರ್ಯದಲ್ಲಿ ಅಷ್ಟು ಕೆಟ್ಟ ರಾಕ್ಷಸನು ಇರಬಹುದು ಅಂತ ಖಂಡಿತ ಅಂದುಕೊಂಡಿರಲಿಲ್ಲ. ಮೈಗೆ ಹದವಾಗಿ ಕಾಯ್ದ ಬಿಸಿನೀರು ಸುರಿದುಕೊಳ್ತಾ ಇದ್ರೆ ಹಾಯ್ ಅನ್ನಿಸ್ತಿತ್ತಾದ್ರೂ ಬಚ್ಚಲ ಕೋಣೆಯ ಮಂಕು ದೀಪದಡಿ ಬೆತ್ತಲೆಯಾಗಿ ನಿಂತವಳಿಗೆ ತನ್ನ ಮೈ ಮೇಲೆ ಅಲ್ಲಲ್ಲಿ ಮೂಡಿದ್ದ ರಕ್ತ ಕಂದಿದಂತಹ ಗುರುತುಗಳು ಸ್ಪಷ್ಟವಾಗಿ ಕಾಣಿಸಿ ಅದೇಕೋ ಮತ್ತೆ ಅಳು ಬಂದಂತಾಯ್ತು. ಜನ್ಮ ಜನ್ಮಾಂತರದ ಪಾಪ ಕಳೆದುಕೊಳ್ಳುವವಳಂತೆ ಆ ಅಪರಾತ್ರಿಯ ಸ್ನಾನ ಮಾಡಿ ಮುಗಿಸಿದ್ಲು ಪ್ರಾರ್ಥನಾ. ಮತ್ತೆ ಅದೇ ಸಾಯಂಕಾಲ ಉಟ್ಟ ಸೀರೆ ಕುಪ್ಪಸ ಮೈಗೆ ಮುಟ್ಟಿಸಿಕೊಳ್ಳುವುದು ಬೇಡ ಅಂತ ಅನ್ನಿಸ್ತು. ದೇಬುವಿನ ವಾರ್ಡ್ರೋಬ್ನಿಂದ ತಂದಿದ್ದ ಅವನದೇ ಒಂದು ಟೀ ಶರ್ಟ್ ತೊಟ್ಕೊಂಡು ಚಿಕ್ಕ ಚಿಕ್ಕ ಚೆಕ್ಸಿದ್ದ ಲುಂಗಿಯನ್ನ ಮಟ್ಟಸವಾಗಿ ಸುತ್ತಕೊಂಡ್ಲು. ದೇಬುವಿನದ್ದೇ ಟವಲ್ಲೊಂದನ್ನ ತೊಯ್ದ ತಲೆಗೂದಲಿಗೆ ಸುತ್ತಕೊಂಡು ಬಚ್ಚಲಿನಿಂದ ಈಚೆಗೆ ಬರ್ತಾ ಇದ್ರೆ ಸುಜೈನ ಎಂಜಲೆಲ್ಲ ತೊಳೆದು ಹೋಗಿ ಮೈತುಂಬ ದೇಬುವೆ ಆವರಿಸಿಕೊಂಡಿದ್ದಾನೆ ಅಂತ ಅನ್ನಿಸ್ತು. ಸಾಯಂಕಾಲದ ಕಹಿ ಕೂಡ ಅದೇಕೋ ತನ್ನ ತಾನೇ ಮರೆಯಾಗಿ ಹೋದಂತಾಗಿತ್ತು. ಎಲ್ಲಕ್ಕಿಂತ ಮುಖ್ಯವಾಗಿ ಅವಳಿಗೆ ಹಿಮವಂತ ಒಂದೇ ಒಂದು ಸಲಕ್ಕೂ ನೆನಪಾಗ್ಲಿಲ್ಲ. ಆದರೆ ಬಚ್ಚಲಿನಿಂದ ಈಚೆಗೆ ಬಂದವಳು ನಡುಮನೆಗೆ ಬರ್ತಾ ಇದ್ದಂತೆಯೇ ದೇಬುವಿನ ಸ್ಥಿತಿ ಕಂಡು ಎದೆ ಒಡೆದಂತಾಗಿ ನಿಂತುಬಿಟ್ಲು. ಅವಳು ಮನೆಯೊಳಕ್ಕೆ ಬಂದಾಗ ಕತ್ತಲಿತ್ತು. ಅವಳು ಗಮನಿಸಿರ್ಲಿಲ್ಲ. ದೇಬುವಿನ ಕಣ್ಣುಗಳು ರಕ್ತದ ಉಂಡೆಗಳಂತೆ ಊದಿಕೊಂಡಿವೆ ಎಂಬುದು ಈಗ ಗಮನಕ್ಕೆ ಬಂದಿತ್ತು. ಅವನು ಸಂಜೆ ಇಡೀ ಅತ್ತಿದ್ದ, ಈಗಲೂ ಅಳ್ತಾ ಇದ್ದಾನೆ. ಮುಖದ ತುಂಬಾ ಪಶ್ಚಾತ್ತಾಪದ ಮುದುರುಗಳು. ಕೆಲವೇ ಕೆಲವು ಗಂಟೆಗಳಲ್ಲಿ ದೇಬು ಜೀವ ಚವದಂತಾಗಿ ಬಿಟ್ಟಿದ್ದಾನೆ. ಅವನ ಎದೆಯ ಮೇಲಿನ ಪೊದೆಗೂದಲು ತೊಯ್ದ ಬನಿಯನ್ನಿನ ಅಡಿಯಲ್ಲಿ ನಿಸ್ಸಹಾಯಕವಾಗಿ ಮಲಗಿವೆ. ಸಂಜೆಯ ನಂತರ ಅವನು ಊಟ ಮಾಡಿದಂತಾಗ್ಲಿ ಕುಡಿದಂತಾಗ್ಲಿ ಇಲ್ಲ. ಕುಳಿತು ಕುಳಿತೇ ಕಲ್ಲಾಗಿ ಹೋದವನಂತಾಗಿದ್ದಾನೆ. ಎದುರಿಗಿನ ಟೀಪಾಯಿ ಮೇಲೆ ಜಿನ್ನಿನ ಸೀಸೆ ಇದೆ. ಪಕ್ಕದಲ್ಲಿ ಲೆಮನ್ ಕಾರ್ಡಿಯಲ್ ಬಟ್ಟಲು. ಆದರೆ ದೇಬು ಕುಡಿಯಲು ಒಲ್ಲ. ತನಗೋಸ್ಕರ ಒಂದೇ ಒಂದು ಮಧುಪಾತ್ರೆ ಇಟ್ಟಿದ್ದಾನೆ. ಇಲ್ಲ ಪ್ರಾರ್ಥನಾ, ನಾನು ನಿನ್ನನ್ನು ಸಾರಿ ಕೂಡ ಕೇಳೋದಿಲ್ಲ. ಈ ಕ್ಷಣದ ತನಕ ನನ್ನನ್ನು ನಾನೇ ಕ್ಷಮಿಸಿಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ. ನನ್ನ ಬಗ್ಗೆ ನನಗಿರೋದಕ್ಕಿಂತ ಅಸಹ್ಯ ಮತ್ಯಾರಿಗೂ ಇರಲಾರದು.
ನಾನು ಕೇವಲ ಫ್ಲರ್ಟ್ ಅಲ್ಲ, I am ಲೆಚರಸ್. ಆ ಮಂಗಳೂರಿನ ಹುಡುಗಿ ಜೊತೆಯಲ್ಲಿದ್ದಾಗ ಊರ್ಮಿಳ ಬಂದ್ಬಿಟ್ಟಳು ಎಂಬ ಅವಮಾನ ನನ್ನಲ್ಲಿ ಉಳಿದಿಲ್ಲ. ಹಾಗೆ ಬಾಗಿಲಲ್ಲಿ ನಿಂತು ಊರ್ಮಿಳ ತನ್ನನ್ನು ಧಿಕ್ಕರಿಸಿ ಬೈತಾ ಇದ್ದಾಗ ನೀನು ಕೇಳಿಸಿಕೊಂಡೆ ಎಂಬ ದುಃಖವೂ ನನಗಿಲ್ಲ. ಆದರೆ ನಿನ್ನಂಥ ಹುಡುಗಿಯನ್ನ ಇಷ್ಟೊಂದು ನೋಯಿಸ್ಬಿಟ್ನಲ್ಲ, ನೋ ಎಕ್ಸ್ಕ್ಯೂಸ್. ಊರ್ಮಿಯ ಹಮ್ಮು ಮುರಿತೀನಿ ಅಂತ ಅಂದ್ಕೊಂಡು ಹೊರಟೆ. ವಿನಾಕಾರಣ ತಿರಸ್ಕರಿಸಿ ಅವಮಾನಿಸಿದವಳನ್ನ ಮಾನಸಿಕವಾಗಿ ಹಣೆದು ಸೇಡು ತೀರಿಸ್ಕೊಳ್ತೀನಿ ಅಂತ ಅಂದ್ಕೊಂಡೆ. ಎಲ್ಲೋ ಒಂದ್ ಕಡೆ ಅವಳೊಂದಿಗಿನ ನನ್ನ ಸಲುಗೆ ಕಂಡಾದ್ರೂ ನೀನು ಸಂಕಟಕ್ಕೆ ಬಿದ್ದು ಶಾಶ್ವತವಾಗಿ ಬಿಡ್ತೀಯ ಅಂತ ಅಂದ್ಕೊಂಡು ಮಾಡಬಾರದ ಮೂರ್ಖತನ ಮಾಡ್ಬಿಟ್ಟೆ. ನನ್ನಂಥವನನ್ನ ನೀನು ಕ್ಷಮಿಸ್ಲೇಬಾರ್ದು ಪ್ರಾರ್ಥನಾ. ಹೇಟ್ ಮೀ, ನಿನಗೆ ತೋಚಿದ ಶಿಕ್ಷೆ ಕೊಟ್ಬಿಡು. ಹೆಸರೇ ಗೊತ್ತಿಲ್ಲದ ಆ ಮಂಗಳೂರಿ ಹುಡುಗಿಯೊಂದಿಗೆ ಹೊತ್ತು ಕಳೆದಿದ್ದರ ಬಗ್ಗೆ ನನಗೆ ದುಃಖ ಇಲ್ಲ. ಅದ್ಯಾವತ್ತು ಬೇಕಾದರೂ ಬಿಟ್ಟು ಬಿಡಬಹುದಾದ ಚಟ. ಆದರೆ ಊರ್ಮಿಳಾ ವಿಷಯದಲ್ಲಿ ನಿನ್ನನ್ನು ಹಲ್ಟ್ ಮಾಡಿದ್ದಿದೆಯಲ್ಲ, I hate myself. ಮಾತು ಮುಗಿಸ್ದವನೇ ಮುಖ ಮುಚ್ಕೊಂಡು ಬಿಕ್ಕತೊಡಗಿದ. ಮೇಣ ಕರಗತೊಡಗಿತ್ತು. ಕೊಂಚ ಹೊತ್ತು ಪ್ರಾರ್ಥನಾ ಏನೂ ಮಾತಾಡ್ಲಿಲ್ಲ. ಮಂಚದ ಮೇಲಿನ ಬೆಡ್ ಸ್ಪ್ರೆಡ್ ತೆಗೆದು ಅಲ್ಮೆರಾದಲ್ಲಿದ್ದ ಹೊಸ ಹೊದಿಕೆ ತಂದು ಹರವಿದಳು. ಸುತ್ತಿಕೊಂಡ ಟವಲ್ನಲ್ಲೇ ಒರೆಸ್ಕೊಂಡು ಕೂದಲ ಹಿಂದಕ್ಕೆ ಸುತ್ತಕೊಂಡು ಚಿಕ್ಕದೊಂದು ಗಂಟು ಹಾಕೊಂಡ್ಲು. ಸ್ನಾನದ ಮನೆಯ ಬಾಗಿಲಿಗೆ ಅಂಟಿಸಿ ಬಂದಿದ್ದ ಬಿಂದಿ ತಂದು ಹಣೆಗಿಟ್ಕೊಂಡ್ಲು. ಕಡುಗಪ್ಪು ಟೀಶರ್ಟ್ನಲ್ಲಿ ತನ್ನ ತುಂಬಿದ ತೋಳು, ಎದೆ ಮತ್ತು ಫಳಫಳಿಸುವ ಕತ್ತು ತುಂಬಾ ಆಕರ್ಷಕವಾಗಿ ಕಾಣಿಸ್ತಾ ಇದ್ದಾವೆ ಎಂಬ ಹೆಮ್ಮೆ ಅವಳನ್ನ ಅಂತಹ ಗೊಂದಲದ ರಾತ್ರಿಯಲ್ಲೂ ಆವರಿಸ್ಕೊಳ್ತಾ ಇದ್ರೆ ಮದ್ಯದ ಬಟ್ಟಲಿಗೆ ಜಿನ್ ಹಾಗೂ ಲೆಮನ್ ಕಾರ್ಡಿಯಲ್ ಸುರ್ಕೊಂಡು ದೇಬುವಿನ ಎದುರಿಗೆ ಒಂದು ಕುರ್ಚಿ ಹಾಕೊಂಡು ಕೂತ್ಕೊಂಡ್ಲು. ಅದೇಕೋ ಅವಳಿಗೆ ಇದ್ದಕ್ಕಿದ್ದಂತೆ ಎಲ್ಲವೂ ನಿರುಮ್ಮಳ, ನಿರಾಳ ಮತ್ತು ಎಲ್ಲವೂ ತಹಬಂದಿಗೆ ಬಂದ್ಬಿಟ್ಟವು ಅಂತ ಅನ್ನಿಸ್ತಾ ಇತ್ತು. ಅಭ್ಯಾಸವಿಲ್ಲದಿದ್ದರಿಂದ ಕೊಂಚ ಹೊತ್ತು ಲುಂಗಿ ಉಟ್ಟು ಕೂರುವುದು ಕಿರಿಕಿರಿ ಅನ್ನಿಸ್ತಿತ್ತಾದ್ರೂ ಎದುರಿಗಿರುವವನು ತನ್ನ ದೇಬುವೇ ಅಲ್ಲವೇ ಅಂತ ಅನಿಸಿ ಮೈ ಸಡಿಲಬಿಟ್ಟೆ ಕುಳಿತಳು. ಓಹೋ, ದೇಬು ಕಣ್ಣೆತ್ತಿ ಕೂಡ ನೋಡ್ಲಿಲ್ಲ. ಅವನದ್ದು ಏಟು ತಿಂದ ಹಕ್ಕಿಯಂತಹ ಸ್ಥಿತಿಯಾಗಿದೆ. ಪಶ್ಚಾತ್ತಾಪ ಅವನನ್ನ ತಿಂದು ಹಾಕ್ತಾ ಇದೆ. ಬಗೆಹರಿಯದ ದುಃಖಕ್ಕೆ ಬಿದ್ದಂತಾಗಿದ್ದಾನೆ. ಊರ್ಮಿಳೆಯ ಮೂದಲಿಕೆಗೆ ಸಿಕ್ಕು ಛಿದ್ರವಾಗಿ ಬಿಟ್ಟಿರಬಹುದು ಅಂತ ಅಂದ್ಕೊಂಡಿದ್ದೆ. ಅವಮಾನದ ತಿರುಗಣೆಗೆ ಬಿದ್ದು ತತ್ತರಿಸಿರುತ್ತಾನೆ ಅಂತ ಅಂದ್ಕೊಂಡಿದ್ದೆ. ಅವನಲ್ಲಿನ ಗಂಡಸು ಗಾಯಗೊಂಡಿರಬಹುದು ಅಂತ ಅಂದ್ಕೊಂಡಿದ್ದೆ. ಆದರೆ ದೇಬುವನ್ನ ತಿಂದು ಹಾಕುತ್ತಿರುವುದು ಪ್ರಾಯಶ್ಚಿತ್ತದ ಭಾವ. ನಿನ್ನಂಥವಳನ್ನೇ ನೋಯಿಸ್ಬಿಟ್ನಲ್ಲ ಎಂಬ ಹಳಹಳಿ. ಅವನನ್ನ ಅದೇಕೋ ಇನ್ನಿಲ್ಲದ ಅಪ್ಯಾಯತೆಯಿಂದ ನೋಡ್ತಾ ಇದ್ಲು ಪ್ರಾರ್ಥನಾ. ನೋಯಿಸಿದ್ದು ನಿಜ, ನನಗೆ ಅರಿವಾಗದಂತೆ ನಿನ್ನನ್ನು ಒಂದಿಷ್ಟು ದಿನ ಅಸಡ್ಡೆ ಮಾಡಿರಬಹುದು, ಅದೂ ನಿಜ. ಆದರೆ ನಿನಗೆ ಯಾವತ್ತೂ ದ್ರೋಹ ಮಾಡಲಿಲ್ಲ ಪ್ರಾರ್ಥನಾ. ಊರ್ಮಿಳಾ ವಿಷಯದಲ್ಲಿ ಕೂಡ ಅವಳ ಹಮ್ಮು ಮುರಿತೀನಿ ಅಂತ ಹೊರಟೇನೆ ಹೊರತು ನಿನಗೇನೋ ದ್ರೋಹ ಬಗೆದು ಸಂಭ್ರಮಿಸಲು ಸಿದ್ಧನಾಗಿರಲಿಲ್ಲ. ದೇಹದ ವಾಂಛೆಗಳನ್ನ ನಾನು ಯಾವತ್ತಿಗೂ ಅದುಮಿಟ್ಟುಕೊಂಡವನಲ್ಲ. ಆದರೆ ಜಗತ್ತಿನಲ್ಲೇ ನಾನು ಅತ್ಯಂತ ಹೆಚ್ಚಾಗಿ ಪ್ರೀತಿಸುವ ವ್ಯಕ್ತಿಯ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಿನ್ನ ದೇಹ ನನ್ನದಾಗಲಿ ಅಂತ ನಾನು ಯಾವತ್ತೂ ಹಾತೊರೆಯಲಿಲ್ಲ. ದೋಚಿ ತಿನ್ನುವ ಅವಸರ ನನ್ನಲ್ಲಿ ಯಾವತ್ತಿಗೂ ಮೂಡ್ಲಿಲ್ಲ. ಅವತ್ತು ಶಿವಮೊಗ್ಗದಲ್ಲಿ ನೀನು ಆತನ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕಾರ ಮಾಡಿದ್ದೆ ನೋಡು, ಅಂಥದ್ದೊಂದು ಸಂಪೂರ್ಣ ಪ್ರೀತಿ ನನ್ನದಾಗಬೇಕು ಅಂತ ಆಸೆ ಪಟ್ಟೆ. ಆಸೆ ಪಟ್ಟಿದ್ದು ತಪ್ಪಲ್ಲ, ಆದರೆ ನನ್ನ ಇತರೆ ಕ್ಷುದ್ರ ಆಸೆಗಳನ್ನ ನಾನು ಅದುಮಿಟ್ಟುಕೊಳ್ಳಲಿಲ್ಲ. ಜಲಪಾತಕ್ಕೆ ಎದೆ ತೆರೆಯಬೇಕಾದವನು ಮಳೆ ನೀರಿಗೆ ಕೈ ಚಾಚಿಬಿಟ್ಟೆ. ಹೆಸರೇ ಗೊತ್ತಿಲ್ಲದ ಮಂಗಳೂರಿ ಹುಡುಗಿಯೊಂದಿಗೆ ಇದ್ದುದಕ್ಕಾಗಿ ಪಶ್ಚಾತ್ತಾಪ ಪಡ್ತಾ ಇಲ್ಲ. ನಿನ್ನದೊಂದು ಕ್ಷಮೆಯೊಂದಿಗೆ ಅದೆಲ್ಲ ಪಾಪ ತೊಳೆದು ಹೋಗುತ್ತೆ. ಆದರೆ ಊರ್ಮಿಯ ವಿಷಯದಲ್ಲಿ ನಿನ್ನನ್ನ ನೋಯಿಸ್ಬಿಟ್ನಲ್ಲ, ಅದಕ್ಕೆ ಯಾವ ಕ್ಷಮೆ ಇದೆ ಪ್ರಾರ್ಥನಾ? ಕಂಪಿಸುವ ದನಿಯಲ್ಲಿ ದೇಬು ಕೇಳ್ತಾ ಇದ್ರೆ ಅವನ ಕೆಂಡದ ಉಂಡೆಯಂತಹ ಕಣ್ಣುಗಳಿಂದ ನೀರು ಧಾರಾಕಾರವಾಗಿ ಸುರಿದು ಹೋಗ್ತಾ ಇತ್ತು. ಎರಡನೆಯ ಜಿನ್ ಮುಗಿಸಿ ಮದ್ಯದ ಬಟ್ಟಲು ಕೆಳಗಿಟ್ಲು ಪ್ರಾರ್ಥನಾ. ಮೇಣ ಪೂರ್ತಿಯಾಗಿ ಕರಗಿತ್ತು. ಎದುರಿಗಿದ್ದ ಟೀಪಾಯಿಯನ್ನ ಬಳಸ್ಕೊಂಡು ಹೋಗಿ ದೇಬುವಿಗೆ ತೀರಾ ಹತ್ತಿರವಾಗಿ ನಿಂತಳು. ಅವನ ಕೆದರಿದ ತಲೆಯನ್ನ ಒಮ್ಮೆ ಮೃದುವಾಗಿ ಸವರಿದಳು. ದೇಬ್ಬಾಬು, ಗಂಡಸರು ಅಳಕೂಡುದು. ನನ್ನನ್ನ ನಿಜಕ್ಕೂ ಅಷ್ಟು ತೀವ್ರವಾಗಿ ಪ್ರೀತಿಸಿದ್ದು ನಿಜಾನಾ? ಕಡೆ ಸಲ ಕೇಳ್ತಾ ಇದ್ದೀನಿ, ಇದೊಂದ್ಸಾರಿ ಆದರೂ ಪ್ರಾಮಾಣಿಕವಾಗಿ ಉತ್ತರ ಕೊಡಿ. ತುಂಬಾ ನೊಂದು ಬಂದಿದ್ದೀನಿ ಅಂದಳು. ಆ ಕೋಣೆಯಲ್ಲಿ ಕಾಲ ಸ್ತಂಭಿಸಿದಂತಾಯ್ತು. ದೇಬು ತಕ್ಷಣ ಮಾತನಾಡ್ಲಿಲ್ಲ. ತನಗೆ ತಾಕಿಕೊಂಡೇ ನಿಂತವಳ ಕಣ್ಣುಗಳನ್ನ ಕ್ಷಣಕಾಲ ದಿಟ್ಟಿಸ್ದ. ಸಣ್ಣದೊಂದು ಕಣ್ಣೀರ ಪದರಿನಲ್ಲಿ ಜಿನ್ ಜೋಕಾಲಿ ಜೀಕ್ತಾ ಇತ್ತು. ಕರಗಲು ಬಾಕಿ ಇರೋದು ಮೇಣದ ಕೊನೆಯ ಕಣ ಮಾತ್ರ. ಕ್ಷಮಿಸುವಂತ ನಿನ್ನನ್ನು ಯಾವತ್ತೂ ಕೇಳೋದಿಲ್ಲ ಪ್ರಾರ್ಥನಾ. ಆದರೆ ಯಾವತ್ತೋ ಹುಟ್ಟಬಹುದಾದ ನನ್ನ ಮಗುವಿನ ಮೇಲಾಣೆ ನಿನ್ನನ್ನ ಪ್ರೀತಿಸ್ದೆ, ಪ್ರೀತಿಸ್ತಾ ಇದ್ದೀನಿ, ಕಡೆ ತನಕ ಪ್ರೀತಿಸ್ತೀನಿ. ನಿನ್ನ ತಿರಸ್ಕಾರದ ನಂತರವೂ ಪ್ರೀತಿಸ್ತೀನಿ, ಕೇವಲ ನಿನ್ನನ್ನ. ದೇಬುವಿನ ಮಾತು ಮುಗಿದ್ವು. ಪ್ರಾರ್ಥನಾ ಅವನನ್ನ ಪುಟ್ಟ ಮಗುವಿನಂತೆ ತನ್ನ ಕಿಬ್ಬೊಟ್ಟೆಗೆ ತಬ್ಬಿಕೊಂಡು ಒಂದೇ ಸಮನೆ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ಲು. ಆ ತನಕ ತಡೆದಿಟ್ಟ ಹರಿಹರದ ರಸ್ತೆಯಲ್ಲಿ ಉದ್ಭವವಾಗಿ ದೇಬುವಿನ ಮನೆಯ ಎದುರಿಗಿನ ಪ್ಯಾಸೇಜಿನ ಕತ್ತಲ ತನಕ ತನ್ನನ್ನ ಬೇಟೆಯಾಡಿದ ಅಳುವೆಲ್ಲ ದೊಡ್ಡ ಮುಗಿಲಿನಂತೆ ಬಿಚ್ಚಿಕೊಂಡು ಸುರಿತಾ ಇತ್ತು.
ಕ್ಷಮಿಸಬೇಕಾದವರು ನೀವು ದೇವು. ನಿಮ್ಮ ಪ್ರೀತಿಯನ್ನ ಅನುಮಾನಿಸಿದವಳು ನಾನು. ನಿಮಗೆ ಪಾಠ ಕಲಿಸ್ತೀನಿ ಅಂತ ಹೊರಟವಳು ನಾನು. ಬಾಗಿಲಲ್ಲಿ ನಿಂತು ಊರ್ಮಿ ದೀದಿ ಆಡಿದ ಆಕ್ರೋಶದ ಮಾತುಗಳನ್ನೆಲ್ಲ ಹೌದು ಅಂತ ಅಂದ್ಕೊಂಡು ಹಠಕ್ ಬಿದ್ದವಳು ನಾನು. ಸುಜಯ್ಗೆ ಫೋನ್ ಮಾಡಿದ್ ನಾನು. ನಾವು ನೂರಾರು ಸಾಯಂಕಾಲಗಳನ್ನ ಒಟ್ಟಿಗೆ ಕಳೆದ ಡಾಬಾಕ್ಕೆ ಅವನನ್ನ ಕರೆದೊಯ್ದವಳು ನಾನು. ಅದೆಲ್ಲಿತ್ತು ಮೋಹ? ಯಾವ ಕೆಟ್ಟ ಜೀವಕೋಶದಲ್ಲಿ ಅಡಗಿತ್ತು? ಎದುರಿಗೆ ಕೂರಿಸ್ಕೊಂಡು ನಿನ್ನನ್ನ ಪ್ರೀತಿಸ್ತೀನಿ ಕಣೋ ಅಂತ ಅಂದ್ಬಿಟ್ಟೆ. ಬೈಕಲ್ಲಿ ಅವನ ಬೆನ್ನು ತಬ್ಕೊಂಡು ಕೂತ್ಬಿಟ್ಟೆ. ನನ್ನನ್ನ ಕ್ಷಮಿಸಿ ದೇವು. ಸುಜಯ್ ಮನುಷ್ಯನೇ ಅಲ್ಲ. I hate him. ನನಗೆ ಸರಿಯಾದ ಶಿಕ್ಷೆನೇ ಆಯಿತು. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ದೇವುವನ್ನ ಧಿಕ್ಕರಿಸಿ ಹೋಗಿದ್ದಕ್ಕೆ ಆಗಬೇಕಾದ್ದೇ ಆಯಿತು. ಇನ್ನು ಯಾವತ್ತಿಗೂ ನಿಮ್ಮನ್ನ ಬಿಟ್ಟು ಹೋಗೋದಿಲ್ಲ, ನಿಮ್ಮನ್ನ ಅವಮಾನಿಸೋದಿಲ್ಲ, ನಿಮ್ಮ ನೆರಳು ಬಿಟ್ಟು ಕದಲೋದಿಲ್ಲ. ನನ್ನನ್ನ ಕ್ಷಮಿಸಿ ದೇವ್ಬಾಬು. ನನ್ನ ಪ್ರೀತಿಯೆಲ್ಲ ಸುಳ್ಳು ಅನ್ನೋ ಹಾಗೆ ಮಾಡ್ಬಿಡಬೇಡಿ. ಪ್ರಾರ್ಥನಾ ಅಳುತ್ತಲೇ ಇದ್ದಳು. ಆದರೆ ದೇಬು ಕಲ್ಲಾಗತೊಡಗಿದ್ದ. ಇದ್ದಕ್ಕಿದ್ದಂತೆ ಅವನಲ್ಲಿ ಅಡಗಿದ್ದ ಫ್ಲರ್ಟ್ ಆ ಕ್ಷಣದಲ್ಲೇ ಸತ್ತು ಹೋದಂತಾಗ್ಬಿಟ್ಟಿತ್ತು. ಸುಜಯ್ ಮಲ್ಹೋತ್ರ ಎಂಬ ಆಕೃತಿ ಅದೇಕೋ ಅವನ ಕಣ್ಣೆದುರು ಇನ್ನು ಜೀವಮಾನದಲ್ಲೇ ಕದಲಲಾರೆ ಎಂಬಂತೆ ಸ್ಥಾಪಿತವಾಗಿ ಹೋಗಿತ್ತು. ಜಗತ್ತಿನ ಯಾವ ಹೆಣ್ಣು ತನ್ನ ಗಂಡಸಿನ ಎದುರು ಹೇಳಿಕೊಳ್ಳಬಾರದಂತಹ ಸಂಗತಿಯೊಂದನ್ನ ಅಪರಾತ್ರಿಯಲ್ಲಿ ಕುಡಿದ ಮತ್ತಿನಲ್ಲಿ ತನ್ನದು ದೇಬುವಿಗಿಂತ ಪ್ರಾಮಾಣಿಕ ಪ್ರೇಮವೆಂಬುದನ್ನ ಸಾಬೀತು ಮಾಡಿಕೊಳ್ಳುವ ಅವಸರದಲ್ಲಿ ಪ್ರಾರ್ಥನಾ ಎಂಬ ಅಮಾಯಕ ಹುಡುಗಿ ಹೇಳ್ಕೊಂಬಿಟ್ಟಿದ್ಲು. ಹೇಳ್ಕೊಂಡು ಹಗುರಾಗಿ ಬಿಟ್ಟಿದ್ದೀನಿ ಅಂತ ಅಂದ್ಕೊಂಡಳು. ಆದರೆ ಬರಿದಾಗಿ ಬಿಟ್ಟಿದ್ದಳು. ಅಪರಾತ್ರಿಯ ಆ ನಿವೇದನೆ ತನ್ನನ್ನ ಜೀವಮಾನದ ಕಟ್ಟ ಕಡೆಯ ನಿಮಿಷದ ತನಕ ಭರಿಸಲಾಗದ ಯಾತನೆಯಾಗಿ ಕಾಡ್ಬಿಡುತ್ತದೆ ಎಂಬ ಚಿಕ್ಕ ಆತಂಕವೂ ಇಲ್ಲದೆ ಪ್ರಾರ್ಥನಾ ದೇಬುವಿನ ತೆಕ್ಕೆಯಲ್ಲೇ ಅರ್ಧರ್ಧ ನಿದ್ರೆಗೆ ಜಾರ್ಬಿಟ್ಟಿದ್ಲು. ಅವಳಿದ್ದ ಸ್ಥಿತಿಯಲ್ಲಿ ಆತನಕ ಕುಡಿದಿದ್ದ ಬಣ್ಣವಿಲ್ಲದ ದ್ರವವನ್ನ ಅರಗಿಸಿಕೊಳ್ಳುವ ಮತ್ತೆ ಮಾತು ಮುಂದುವರೆಸುವ ಸಾಧ್ಯತೆಗಳು ಇರಲಿಲ್ಲ. ತೆಕ್ಕೆಗೆ ಜಾರಿ ಬಿದ್ದವಳನ್ನ ದೇಬುವೆ ನಿಧಾನವಾಗಿ ಒಯ್ದು ಮಂಚದ ಮೇಲೆ ಮಲಗಿಸ್ದ. ಆಮೇಲೆ ತುಂಬ ಹೊತ್ತು ಮಂಚದ ಪಕ್ಕದಲ್ಲೇ ನಿಂತು ಪ್ರಾರ್ಥನಾಳ ಮುಖವನ್ನ ದಿಟ್ಟಿಸ್ತಾ ಇದ್ದ. ಮುಖದ ಪ್ರತಿ ತಿರುವು, ಪ್ರತಿ ಕಣ, ಪ್ರತಿ ಕವಳಿಕೆಯಲ್ಲೂ ಇದ್ದ ಅಮಾಯಕತೆಯನ್ನ ಸರ್ವನಾಶ ಮಾಡಿಬಿಡುವಂತೆ ಅವಳ ತೋಳ ಮೇಲೆ, ಎದೆಯ ಇಳಿಜಾರಿನ ಮೇಲೆ ರಕ್ತ ಕಂದಿದಂತಹ ಗುರುತುಗಳು ಮೂಡಿವೆ. ಸುಜಯ್ ಮಲ್ಹೋತ್ರಾನ ಬೆರಳ ಗುರುತುಗಳು ಅವು. ಜೀವನದಲ್ಲಿ ಮೊಟ್ಟ ಮೊದಲ ಬಾರಿಗೆ ತಾನು ಸೋತು ಹೋದೆ ಅಂತ ಅನ್ನಿಸ್ತು. ಬಾಟಲಿಯಲ್ಲಿ ಉಳಿದಿದ್ದ ಜಿನ್ಗೆ ನೀರು ಬೆರೆಸದೆ ಎತ್ತಿ ಗಂಟಲಿಗೆ ಸುರ್ಕೊಂಡ. ಇಷ್ಟೊತ್ತಿಗೆ ಮಲಗಿರ್ತಾನೆ. ಬಾಗಿಲು ತಟ್ಟೋದು ಕಷ್ಟವಲ್ಲ, ಎಷ್ಟಾದರೂ ತಾನು ಅದೇ ರೂಮ್ನವನು. ಹೋಗಿ ಕೊಂದು ಬಂದ್ಬಿಡ್ಲಾ?
ದೇಬು ಕ್ಷುದ್ರನಾಗತೊಡಗಿದ. ಮೈಮೇಲೆ ಎಚ್ಚರವಿಲ್ಲ, ಬಟ್ಟೆ ಚದರಿ ಹೋಗಿವೆ. ಒಂದೂವರೆ ವರ್ಷದಿಂದ ತನ್ನನ್ನ ಕನಸಾಗಿ ಕಾಡಿದ ದೇಹ ತನ್ನನ್ನ ಪ್ರತಿಭಟಿಸುವ ಸ್ಥಿತಿಯಲ್ಲೂ ಇವಳು ಇಲ್ಲ. ಸುಮ್ಮನೆ ತನ್ನೆಡೆಗೆ ತಿರುಗಿಸ್ಕೊಂಡ್ರೆ ಸಾಕು, ಸಮ್ಮತಿಸಿ ಬಿಡುತ್ತಾಳೆ. ಇದಕ್ಕೋಸ್ಕರವೇ ಅಲ್ವಾ ಇಷ್ಟು ದಿನ ಕಾದಿದ್ದು? ಆವರಿಸಿಕೊಂಡು ಬಿಡ್ಲಾ? ದೇಬು ಕೆರಳತೊಡಗಿದ. ಆದರೆ ಸುಜಯ್ ಮಲ್ಹೋತ್ರನ ನೆನಪೇ ಅವನ ವಾಂಛೆಗಳನ್ನ ಕೊಂದು ಹಾಕ್ತಾ ಇತ್ತು. ಆವರಿಸಿಕೊಳ್ಳುವ ಮಾತು ಹಾಗಿರ್ಲಿ, ಅವಳನ್ನ ಸ್ಪರ್ಶಿಸೋದಕ್ಕೂ ಮನಸ್ಸು ಮುಂದಾಗಲಿಲ್ಲ. ಉಳಿದಿದ್ದ ಜಿನ್ ಪೂರ್ತಿ ಬರಿದಾಯಿತು. ಮನೆಯ ಹೊರಗೆಲ್ಲೋ ಮೂರನೆಯ ಜಾವಕ್ಕೆ ಹೊರಡ್ತಾ ಇತ್ತು ರಾತ್ರಿ. ಪ್ರಾರ್ಥನಾಳ ಮೇಲೊಂದು ಹೊದಿಕೆ ಹೊದಿಸಿ ನೆಲದ ಮೇಲೊಂದು ಚಾಪೆ ಹಾಸ್ಕೊಂಡು ಸುಮ್ಮನೆ ಮಲಗಿದ. ಇನ್ನೇನು ನಿದ್ರೆ ಹತ್ತಬೇಕು. ಅದೇಕೋ ಅವನು ದಿಡಗ್ಗನೆ ಎದ್ದು ಕುಳಿತುಬಿಟ್ಟ. ಇಷ್ಟಕ್ಕೂ ಸುಜಯ್ ಮಲ್ಹೋತ್ರ ನಿನಗೇನ್ ಮಾಡ್ದ ಎಂದು ಸ್ಫುಟವಾದ ದನಿಯಲ್ಲೇ ಕೇಳಿದನಾದರೂ ಅದನ್ನು ತಾನು ಪ್ರಾರ್ಥನಾಳನ್ನ ಕೇಳಿದೆ ಎಂಬುದಕ್ಕಿಂತ ಹೆಚ್ಚಾಗಿ ತನ್ನನ್ನ ತಾನೇ ಕೇಳ್ಕೊಂಡ್ಬಿಟ್ಟೆ ಅಂತ ಅನ್ನಿಸ್ತು. ಭವಿತವ್ಯದ ಬದುಕಿನಲ್ಲಿ ಅನೇಕ ರಾತ್ರಿಗಳ ಮೂರನೇ ಜಾವದಲ್ಲಿ ತಾನು ಹೀಗೆಯೇ ತನ್ನ ನಿಯಂತ್ರಣ ಮೀರಿ ದಿಡಗ್ಗನೆ ಎದ್ದು ಕುಳಿತು ಇದೇ ಪ್ರಶ್ನೆಯನ್ನ ಕೇಳಿ ಕೇಳಿ ನವೆದು ಹೋಗಬೇಕಾಗುತ್ತದೆ ಎಂಬ ಅತಿ ಚಿಕ್ಕ ಅನುಮಾನವೂ ಇಲ್ಲದೆ ದೇವಶಿಶು ಚಂದ್ರನಾಥ ಬಂಡೋಪಾಧ್ಯಾಯ ಅವತ್ತು ನಿದ್ರೆ ಹೋಗಿದ್ದ. ಅವನ ಆ ಪ್ರಶ್ನೆಗೆ ಸಂಬಂಧವೇ ಇಲ್ಲದಂತೆ ಮತ್ಯಾವುದೋ ಉತ್ತರವೊಂದು ಬೆಳಗ್ಗೆ ಹೊತ್ತಿಗೆ ಅವನ ಆಂತರ್ಯವನ್ನ ಆವರಿಸಿಕೊಂಡಿತ್ತು. ಇಲ್ಲ, ಇದು ವ್ಯಭಿಚಾರವಲ್ಲ, ಫ್ಲರ್ಟ್ ಮಾಡಿದ್ದಲ್ಲ. ಪ್ರಾರ್ಥನಾಳನ್ನ ತಾನು ಮನಸಾರೆ ಪ್ರೀತಿಸದೆ ಹೋಗಿದ್ರೆ ಸುಜಯ್ ಮಲ್ಹೋತ್ರಾನೊಂದಿಗೆ ಅವಳು ಬೈಕ್ನಲ್ಲಿ ಬೆನ್ನು ತಬ್ಬಿ ಹಿಡಿದು ಹೋಗಿದ್ದಳು ಎಂಬ ಸಂಗತಿ ತನ್ನನ್ನ ಇಷ್ಟು ತೀವ್ರವಾಗಿ ಕಾಡ್ತಾ ಇರಲಿಲ್ಲ. ತಾನು ಈ ಪರಿ ಘಾಸಿಗೊಳ್ತಾ ಇರಲಿಲ್ಲ. ಈ ಬಗ್ಗೆ ಇನ್ನೂ ಅನುಮಾನಗಳೇಕೆ? I love Prarthana and only Prarthana. ನಿನ್ನೆ ರಾತ್ರಿಯೊಂದಿಗೆ ದೇಬುವಿನಲ್ಲಿ ಇದ್ದ ಲಂಪಟ ದೇಬುದು ಫ್ಲರ್ಟ್ ಸತ್ ಹೋದ. ಹಾಗಂತ ಅವನು ನಿರ್ಧರಿಸುವ ಹೊತ್ತಿಗೆ ಪ್ರಾರ್ಥನಾ ಒಳಮನೆಯಿಂದ ಕದಲಿ ಬಂದಳು. ಹಗಲು ನಗ್ತಾ ಇತ್ತು. ಪ್ರಾರ್ಥನಾಳ ಕಣ್ಣು ಪ್ರಶಾಂತವಾಗಿದ್ದವು. ರಾತ್ರಿಯ ದುಗುಡಗಳು ಮರೆಯಾಗಿದ್ದವು. ಸ್ನಾನ ಮುಗಿಸಿ ಮತ್ತೆ ದೇಬುವಿನದ್ದು ಒಂದು ಲುಂಗಿ ಟೀ ಶರ್ಟ್ ಧರಿಸಿ ಸಿಕ್ಕು ತಿರುಗಿದ ಹಸಿ ತಲೆಗೂದಲನ್ನ ಬೆನ್ನು ತುಂಬಿ ಹೋಗುವಂತೆ ಬಿಟ್ಕೊಂಡು ಸ್ನಾನದ ಮನೆಯಿಂದ ಈಚೆಗೆ ಬಂದವಳು ಅಪ್ಪಟ ಅಪ್ಸರೆ. ದೇಬು ಅವಳನ್ನೇ ದಿಟ್ಟಿಸ್ತಾ ಇದ್ದ. ಜಾಣೆ ಏನಲ್ಲ, ಮೆಡಿಕಲ್ ಕೋರ್ಸಿಗೆ ಸೇರ್ಲಿಕ್ಕೆ ಬೇಕಾದಷ್ಟು ಮಾತ್ರದ ಜಾಣತನವಿದೆ. ಕಣ್ಣುಗಳಲ್ಲಿ ಅಪಾರ ಬುದ್ಧಿವಂತಿಕೆಯ ಹೊಳಪಿಲ್ಲ, ಆದರೆ ಅಮಾಯಕ ಪ್ರೇಮದ ಸೆಳಕುಗಳಿದ್ದಾವೆ. ಪ್ರಾರ್ಥನಾ ತುಂಬಾ ವಿಶಿಷ್ಟವಾದ ಟೇಸ್ಟ್ಗಳಿರುವ ಹುಡುಗಿಯಲ್ಲ, ಆದರೆ ಚೆಂದಗೆ ಹಾಡ್ತಾಳೆ. ಸಾವಿರ ಜನರ ಮಧ್ಯೆ ಎದ್ದು ಕಾಣುವಂತಹ ಸೌಂದರ್ಯವೇನಲ್ಲ, ಆದರೆ ಪ್ರಾರ್ಥನಾಳಂತೆ ದಟ್ಟವಾಗಿ ಪ್ರೀತಿ ಮಾಡುವವರು ಲಕ್ಷಕ್ಕೊಬ್ಬರು ಸಿಕ್ಕಾರು.
ಪ್ರಾರ್ಥನಾ ಶ್ರೀಮಂತಳಲ್ಲ, ಆದರೆ ಅವಳ ಬಡತನ ಮರೆತು ಹೋಗುವಷ್ಟು ಶ್ರೀಮಂತಿಕೆ ತನಗೇ ಇದೆ. ಪ್ರಾರ್ಥನಾ ತನ್ನ ಬಂಗಾಲಿ ಮನೆತನದ ಸಂಸ್ಕೃತಿಯವಳಲ್ಲ, ಆದರೆ ಅವಳಲ್ಲಿನ ಒಳ್ಳೆಯತನ ಯಾವುದೇ ಸಂಸ್ಕೃತಿಗಿಂತ ದೊಡ್ಡದು. ಅವಳಲ್ಲಿ ತಾನು ತೀವ್ರವಾಗಿ ತಿರಸ್ಕರಿಸುವಂತಹ, ಆಕ್ಷೇಪಿಸುವಂತಹ ಯಾವ ಗುಣಗಳೂ ಇಲ್ಲ. ತನ್ನನ್ನ ಪ್ರಾಣ ಹೋಗುವಷ್ಟು ಗಾಢವಾಗಿ ಪ್ರೀತಿಸ್ತಾಳೆ, ಆದರೆ ಉಸಿರುಗಟ್ಟಿಸುವಷ್ಟು ಪೊಸೆಸಿವ್ ಅಲ್ಲ. ಇವಳನ್ನ ನಿಜವಾಗಿಯೂ ಪ್ರೀತಿಸ್ತಾ ಇದ್ದೀನ? ಬಯಸಿ ಮದುವೆ ಆಗುವಷ್ಟು? No chance. ದೇಬುವಿನಂತಹ ಸ್ಫುರದ್ರೂಪಿಯನ್ನ, ಬುದ್ಧಿವಂತನನ್ನ, ಶ್ರೀಮಂತನನ್ನ ಮದುವೆಯಾಗುವ ಹುಡುಗಿ ಪ್ರಾರ್ಥನಾಳಷ್ಟು ಆರ್ಡಿನರಿ ಆಗಿರಲು ಸಾಧ್ಯ ಇಲ್ಲ. ಅವಳಲ್ಲಿ ಊಹೆಗೆ ನಿಲುಕದ ಆಕರ್ಷಣೆಗಳು ಇರಬೇಕು, ಅಂಥದ್ದೊಂದು ಚಾರ್ಮ್ ಇರಬೇಕು. ಅದು ಊರ್ಮಿಳೆಯಲ್ಲಿ ಇದೆಯಾ? <laughs> ಮತ್ತೆ ಮನಸ್ಸು ಚಂಚಲವಾಗ್ತಾ ಇತ್ತು.